ಇದು ಹಸ್ತಿನಾಪುರದ ಕಥೆ. ಅಲ್ಲಿ ರಾಜ ಶಾಂತನು ಗಂಗೆಯೊಂದಿಗೆ ಪ್ರೀತಿಯಾಗಿದ್ದರು. ಮತ್ತು ರಾಜನಾಗಿ ಆಗದ ಒಬ್ಬ ವೀರನನ್ನು ಜನಿಸಿದರು. ಭೀಷ್ಮ. ಭೀಷ್ಮ ತಮ್ಮ ರಾಜತ್ಯಾಗ ಮಾಡಿದರು. ಆಮೇಲೆ ವಿಧಿಯೊಂದು ಹೊಸ ಕ್ರಮವನ್ನು ರೂಪಿಸಿತು. ಪಾಂಡು ಮತ್ತು ಧೃತರಾಷ್ಟ್ರರ ಪುತ್ರರ ಬೀಜಗಳು. ಆರಂಭವಾಯಿತು ಒಂದು ಅಂಜಾನ ಸಂಘರ್ಷ. ಒಂದು ಕಡೆ ಪಾಂಡವರು, ನ್ಯಾಯ ಮತ್ತು ಧರ್ಮದ ರಕ್ಷಕರು. ಇನ್ನೊಂದು ಕಡೆ ಕೌರವರು, ಅಹಂಕಾರ ಮತ್ತು ಜನರು. ಮತ್ತು ನಂತರ ಬಂತು ಆ ಸ್ತ್ರೀ. ಅವಳ ವಸ್ತ್ರಹರಣದಿಂದ ಒಂದು ಸಾಮ್ರಾಜ್ಯದ ಮರಣ ಬರೆಯಲ್ಪಟ್ಟಿತು. ದ್ರೌಪದಿ ಒಂದು ಆಟದಲ್ಲಿ ಸೋತು ಪ್ರಯತ್ನ ಕಳೆದು ಹಾಗೂ ಅಧರ್ಮದ ವಿರುದ್ಧ ಯುದ್ಧ ನಡೆಸಲು ಪ್ರತಿಜ್ಞೆಯನ್ನು ತೆಗೆದುಕೊಂಡರು. ಪಾಂಡವರು ಗುರುವಾಗ್ವಾಸಕ್ಕೆ ಹೋದರು. ಆದರೆ ಪ್ರತಿದಿನ ಅವರು ನ್ಯಾಯಕ್ಕಾಗಿ ತಯಾರಿ ನಡೆಸಿದರು. ಕಾಡಿನಲ್ಲಿ ತಿರುಗಾಡುತ್ತಿದ್ದರು. ಆದುದರಿಂದ ಅರ್ಜುನ ತಪಸ್ಸೆಯಿಂದ ದೈವಾಸ್ತ್ರಗಳನ್ನು ಪಡೆದುಕೊಂಡರು. ಭೀಮ ಅವರು ತಮ್ಮ ಶಕ್ತಿಯಿಂದ ಪರ್ವತಗಳನ್ನು ಕಳೆಯುವಂತೆ ಮಾಡಿದ್ದಾರೆ. ಮತ್ತೆ ಅಲ್ಲಿಯೇ ಕೃಷ್ಣ ಅವರು ತಮ್ಮ ಸ್ವರೂಪದಲ್ಲಿ ಪ್ರವೇಶಿಸಿದರು. ಮಿತ್ರ ಮಾತ್ರವಲ್ಲದೆ ಮಾರ್ಗದರ್ಶಕ ಮತ್ತು ಯುದ್ಧದ ನಿಜವಾದ ಸಾರಥಿಯಾಗಿ. ಮತ್ತು ಆಗ ಬಂದ ದಿನ ಯುದ್ಧ ಕ್ಷೇತ್ರದ ಭೂಮಿ ಯುದ್ಧಭೂಮಿಯಾಗಿ. ಎಲ್ಲಿಯೂ ಸಹೋದರರಿದ್ದರು, ಅಲ್ಲಿಯಾದರೂ ಯೋಧರಾದರು. ಯುದ್ಧಾಗ್ನಿ ರೂಪಗಳಲ್ಲಿ ರಕ್ತ ಹರಿದ ತಲವಾರ ತೀಕ್ಷ್ಣ. ಅರ್ಜುನನ ಕೈ ಕನೆಯಿತು ಮತ್ತು ಕಣ್ಣಿನ ಮುಂದೆ ತಮ್ಮರ ದೃಶ್ಯವೇ ಕಾಣಿಸಿತು. ಆ ವೇಳೆ ಕೃಷ್ಣನು ನೆನಪಿಸಿಸಿದರು, ಜೀವನದ ಅತ್ಯಂತ ಆಳವಾದ ಸತ್ಯವೆಂದರೆ ಕಾರ್ಯವೇ ಧರ್ಮ ಮತ್ತು ಧರ್ಮವೇ ಜೀವನವೇ. ಈ ಉಪದೇಶವೇ ಭಗವಂತನದ್ದಾಗಿತ್ತು. ಮತ್ತು ಇಲ್ಲಿಂದ ಪ್ರಾರಂಭವಾಯಿತು ಒಂದು ಯಾತ್ರೆ. ಇದು ಕೇವಲ ಯುದ್ಧವಲ್ಲ, ಇದಲ್ಲದೆ ಆತ್ಮದ ಬೆಳಕು ಕೂಡ.
ಪ್ರತಿಯೊಂದು ಧರ್ಮ ಯುದ್ಧದಲ್ಲಿ ಮೊತ್ತಮೊದಲಿಗೆ ಹಣಕಾಸು ನೀಡಬೇಕಾಗುತ್ತದೆ. ಅಭಿಮಾನ್ಯ ಅವನು ಅಪೂರ್ಣ ಜ್ಞಾನದಿಂದ ಚಕ್ರವ್ಯೂಹದಲ್ಲಿ ಹೋದ, ಮರಳಲಿಲ್ಲ. ಸತ್ಯದ ಅತಿ ಸಮೀಪದಲ್ಲಿದ್ದರೂ ಗುರುತಿನ ಅತಿ ದೂರದಲ್ಲಿದ್ದ ವೀರ ಕರ್ಣ ಕೂಡ ಮಧ್ಯರಾತ್ರಿ ಸಮಯದಲ್ಲಿ ಬೀಳಿಹೋದರು ಮತ್ತು ಧೈರ್ಯವ ಭೀಷ್ಮ ಕೂಡ. ಅವರ ಬಾಣಗಳಿಂದ ಯುದ್ಧ ನಡೆಯುತ್ತಿದ್ದಿತ್ತು. ಈಗ ಆ ಬಾಣಗಳು ಅವರಿಗೆ ಭಾರವಾಗಿವೆ. ರಣಭೂಮಿಯಲ್ಲಿ ಜಯವಿಲ್ಲ, ಪ್ರತಿಯೊಂದು ವಿಜಯವೂ ಒಂದು ಭಾರವಾಗಿದೆ. ಯುದ್ಧವು ಭಾರವಾಗಿದ್ದಾಗ ಗಲಭೆಯಿಲ್ಲದೆ ಕೇವಲ ಮೌನ ಉಳಿದಿತ್ತು. ಆದರೆ ಪ್ರತಿಯೊಬ್ಬರಲ್ಲೂ ಓಣೆಯೂ ಇತ್ತು. ಗಾಂಧಾರಿಯ ಕಣ್ಣುಗಳು ಬಂದಿದ್ದವು, ಆದರೂ ಅವಳ ಶಾಪವು ಸೃಷ್ಟಿಯನ್ನು ಚೀರಿತು. ಮತ್ತು ಕೊನೆಗೆ ಪಾಂಡವರು ರಾಜಕೀಯವನ್ನು ಬಿಟ್ಟು ಹಿಮಾಲಯದತ್ತ ನಡೆದುಕೊಂಡರು. ಎಲ್ಲಿಯೂ ಶೌರ್ಯವಿತ್ತು, ಜಯವಿಲ್ಲ, ಕೇವಲ ಮೌನವಿತ್ತು ಮತ್ತು ಮೋಕ್ಷವನ್ನು ಹುಡುಕುವುದು.